ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಆಷಾಢ ಮಾಸದ ಮಹತ್ವವನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಆಷಾಢ ಮಾಸ ಜೂನ್ 26 ಗುರುವಾರದಿಂದ ಶುರುವಾಗ್ತಾ ಇದೆ. ಆಷಾಢ ಮಾಸದ ಮಹತ್ವವನ್ನು ನಾವು ತಿಳ್ಕೊಳ್ಳೋದು ತುಂಬ ಮುಖ್ಯ ಸ್ನೇಹಿತರೆ. ಆಷಾಢ ಅಂತ ಅಂದ ತಕ್ಷಣ ಎಲ್ಲರೂ ಅಶುಭ ಮಾಸ ಅನ್ನುವಂತಹ ಒಂದು ನಂಬಿಕೆ ಇದೆ. ಆದರೆ ಆಷಾಢ ಮಾಸ ಅಂತಂದರೆ ಅಶುಭ ಮಾಸ ಅಂತ ಯಾವುದೇ ಒಂದು ಉಲ್ಲೇಖ ಇಲ್ಲ. ಹಾಗಾಗಿ ಕೆಲವೊಬ್ಬರು ಆ ಥರ ತಿಳ್ಕೊಂಡಿರ್ತಾರೆ. ಅದ್ರ ಬಗ್ಗೆ ಇವತ್ತು ನಿಮಗೆ ತಿಳಿಸ್ತೀನಿ. ಹಾಗೆಯೇ ಆಷಾಢ ಮಾಸದ ಮಹತ್ವವನ್ನು ಸಹ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಆಷಾಢ ಮಾಸ ಶುರುವಾಗೋದೇನೆ ಮಣ್ಣೆತ್ತಿನ ಅಮಾವಾಸ್ಯೆಯ ನಂತರ ಬರ್ತಕ್ಕಂಥ ಪಾಡ್ಯ. 25ನೇ ತಾರೀಕು ಬುಧವಾರ ಮಣ್ಣೆತ್ತಿನ ಅಮಾವಾಸ್ಯೆ, ಗುರುವಾರದಿಂದ ನಮಗೆ ಆಷಾಢ ಮಾಸ ಶುರುವಾಗ್ತಾ ಇದೆ. ಈ ಬಾರಿ ಆಷಾಢ ಮಾಸ ಆರಿದ್ರ ನಕ್ಷತ್ರ, ಧ್ರುವಯೋಗ, ಭವಕರಣದಲ್ಲಿ ಪ್ರಾರಂಭ ಆಗ್ತಾ ಇದೆ. ಒಂದು ವರ್ಷದಲ್ಲಿ 6 ಋತುಗಳು ಬರ್ತವೆ ಸ್ನೇಹಿತರೆ. 2 ತಿಂಗಳಿಗೆ ಒಂದು ಋತು ಅಂತ ನಾವು ಹೇಳ್ತೀವಿ. ಚೈತ್ರ ವೈಶಾಖಕ್ಕೆ ವಸಂತ ಋತು, ಜ್ಯೇಷ್ಠ ಆಷಾಢಕ್ಕೆ ಗ್ರೀಷ್ಮ ಋತು. ಹೀಗೆ ಆಷಾಢ ಅಂತನ್ನೋದು ಚಾಂದ್ರಮಾನದ ಪ್ರಕಾರ 4ನೇ ಮಾಸ ಅಂತ ಕರೆಸ್ಕೊಳ್ಳುತ್ತೆ. ಆಷಾಢದಲ್ಲಿ ಮುಹೂರ್ತಗಳು ಇರೋದಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ ಆಷಾಢದಲ್ಲಿ ಬರುವಂತಹ ಸಂಕ್ರಮಣ. ಸೂರ್ಯನು ಒಂದು ಮಾಸದಿಂದ ಇನ್ನೊಂದು ಮಾಸಕ್ಕೆ ಚಲಿಸುವ ಪರ್ವಕಾಲಕ್ಕೆ ನಾವು ಸಂಕ್ರಮಣ ಅಂತ ಕರಿತೀವಿ. ಈಗ ಉತ್ತರಾಯಣದಿಂದ ದಕ್ಷಿಣಾಯಣಕ್ಕೆ ಸೂರ್ಯನ ಪಥ ಬದಲಾಗುತ್ತೆ. ಆದ ಕಾರಣ ನಾವು ದಕ್ಷಿಣಾಯಣದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಅಂದರೆ ಮುಹೂರ್ತಗಳು ಇರೋದಿಲ್ಲ, ಇಡೋದಿಲ್ಲ ಯಾರೂ. ಇದಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ ಸ್ನೇಹಿತರೆ. ದೇವತೆಗಳಿಗೆ ಉತ್ತರಾಯಣ ಹಗಲಾದರೆ ಮತ್ತು ದಕ್ಷಿಣಾಯಣ ರಾತ್ರಿಯ ಕಾಲ. ಅಂದರೆ ಉತ್ತರಾಯಣದಲ್ಲಿ ದೇವತೆಗಳು ಎಚ್ಚರವಾಗಿರ್ತಾರೆ, ಅದೇ ದಕ್ಷಿಣಾಯಣದಲ್ಲಿ ದೇವತೆಗಳು ನಿದ್ರಿಸುವಂತಹ ಕಾಲ ಅಂತ ಹೇಳ್ತೀವಿ. ಹಾಗೆ ದೇವತೆಗಳಿಗೆ 6 ತಿಂಗಳು ಹಗಲು ಮತ್ತು 6 ತಿಂಗಳು ರಾತ್ರಿಯ ಸಮಯ ಅಂತ ಹೇಳ್ತೀವಿ. ಅದಕ್ಕೋಸ್ಕರ ದೇವತೆಗಳು ನಿದ್ರಿಸುವಂತಹ ಸಮಯದಲ್ಲಿ ನಾವು ಶುಭ ಕಾರ್ಯಗಳನ್ನು ಮಾಡಿದ್ರೆ ದೇವತೆಗಳ ಆಶೀರ್ವಾದ ನಮಗೆ ಸಿಗೋದಿಲ್ಲ. ಶುಭ ಕಾರ್ಯಗಳು ಯಾಕೆ ಮಾಡ್ತೀವಿ? ದೇವತೆಗಳ ಆಶೀರ್ವಾದ ನಮಗೆ ಸಿಗಬೇಕು, ಒಳ್ಳೆಯದಾಗಬೇಕು ಅಂತ ನಾವು ಶುಭ ಕಾರ್ಯಗಳನ್ನು ಮಾಡ್ತೀವಿ. ಅಂತಹ ದೇವತೆಗಳ ಆಶೀರ್ವಾದಗಳೇ ಇಲ್ಲ ಅಂತಂದಾಗ ನಾವು ಶುಭ ಕಾರ್ಯ ಮಾಡಿ ಏನು ಪ್ರಯೋಜನ? ಅದರಿಂದ ನಮಗೆ ಒಳಿತು ಆಗೋದಿಲ್ಲ. ಅದಕ್ಕೋಸ್ಕರ ಈ ಒಂದು ಆಷಾಢ ಮಾಸದಲ್ಲಿ ಅಥವಾ ಈ ಒಂದು 6 ತಿಂಗಳುಗಳ ಕಾಲ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ದಕ್ಷಿಣಾಯಣದಲ್ಲಿ ಎಸ್ಪೆಷಲಿ ಯಾರೂ ಮಾಡೋದಿಲ್ಲ. ಮದುವೆಗಳು, ಉಪನಯನಗಳು, ಗೃಹ ಪ್ರವೇಶ ಈ ಥರ ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಇನ್ನು ಈ ಆಷಾಢ ಮಾಸದಲ್ಲೇ ಚಾತುರ್ಮಾಸ ಪ್ರಾರಂಭ ಆಗುವಂತಹ ಸಮಯ. ಈ ಸಮಯದಲ್ಲಿ ಮಹಾವಿಷ್ಣುವು ಯೋಗ ನಿದ್ರೆಗೆ ಹೋಗ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಚಾತುರ್ಮಾಸ 4 ತಿಂಗಳು ವ್ರತ, ನೇಮ ಮತ್ತು ಪುಣ್ಯ ಕಾರ್ಯಗಳನ್ನು ಮಾಡೋದು, ಇದನ್ನೆಲ್ಲ ಮಾಡಿಕೊಂಡು ನಾವು ಪುಣ್ಯವನ್ನು ಸಂಪಾದನೆಯನ್ನು ಮಾಡುವಂತಹ ಪರ್ವಕಾಲ ಅಂತ ಹೇಳ್ತೀವಿ. ಈಗ ಒಂದೊಂದು ಮಾಸಕ್ಕೆ ಒಂದೊಂದು ಪರಮಾತ್ಮನ ರೂಪವನ್ನು ನಾವು ನೋಡ್ತೀವಿ. ಅಂದರೆ ನಿಯಾಮಕ ರೂಪ ಅಂತ ಹೇಳ್ತೀವಿ, ಭಗವಂತನ ನಿಯಾಮಕ ರೂಪ. ಒಂದೊಂದು ಮಾಸಕ್ಕೆ ಒಂದೊಂದು ಭಗವಂತನ ರೂಪಗಳಿರುತ್ತೆ. ಈ ಒಂದು ಮಾಸಕ್ಕೆ ವಾಮನ ರೂಪಿ ಪರಮಾತ್ಮ ನಿಯಾಮಕನಾಗಿರ್ತಾನೆ ಆಷಾಢ ಮಾಸಕ್ಕೆ. ಹಾಗಾಗಿ ತುಂಬ ವಿಶೇಷವಾದಂಥ ಮಾಸ ಇದು. ಈ ಮಾಸದಲ್ಲಿ ನದಿ ಸ್ನಾನಕ್ಕೆ ತುಂಬ ಮಹತ್ವ ಇದೆ ಸ್ನೇಹಿತರೆ. ಅದರಲ್ಲೂ ತಪತಿ ನದಿ ಸ್ನಾನ ಮಹಾಪಾಪಗಳನ್ನು ಕಳೀತಕ್ಕಂಥದ್ದು ಅಂತ ಹೇಳ್ತೀವಿ. ವಾಮನ ರೂಪಿ ಪರಮಾತ್ಮನ ಪ್ರೀತಿಗಾಗಿ ನಾವು ಆಷಾಢದಲ್ಲಿ ಕೆಲವೊಂದು ದಾನಗಳನ್ನು ಕೊಡಬೇಕಾಗುತ್ತೆ. ಛತ್ರಿಯ ದಾನವನ್ನು ಮಾಡ್ಬೋದು, ಚಪ್ಪಲಿ ದಾನ, ಪಾನಕ ಕೋಸಂಬರಿಯ ದಾನ, ಮತ್ತು ನೆಲ್ಲಿಕಾಯಿ, ಉಪ್ಪು ಈ ಥರ ದಾನಗಳನ್ನು ಮಾಡೋದ್ರಿಂದ ವಾಮನರೂಪಿ ಪರಮಾತ್ಮ ಪ್ರೀತನಾಗ್ತಾನೆ ಅಂತ ಹೇಳ್ತಾರೆ. ಇನ್ನೂ ವಿಶೇಷವಾಗಿ ಹೇಳಬೇಕು ಅಂತಂದರೆ 12 ನಕ್ಷತ್ರಗಳಲ್ಲಿ ಪ್ರತಿ ತಿಂಗಳು ಹುಣ್ಣಿಮೆ ದಿವಸ ಚಂದ್ರಗ್ರಹದ ಜೊತೆಗೆ ಒಂದು ನಕ್ಷತ್ರ ಮಿಳಿತ ಆಗುತ್ತೆ. ಹಾಗಾಗಿ ಆ ತಿಂಗಳಿಗೆ ಆ ನಕ್ಷತ್ರದ ಹೆಸರೇ ಬರುತ್ತೆ ಸ್ನೇಹಿತರೆ. ಈಗ ಉದಾಹರಣೆಗೆ ಹೇಳಬೇಕು ಅಂದರೆ ನಿಮಗೆ ಅರ್ಥ ಆಗೋ ಥರ ಅಶ್ವಿನಿ ನಕ್ಷತ್ರದ ಜೊತೆ ಚಂದ್ರನಿದ್ದಾಗ ಆಶ್ವಯುಜ ಮಾಸ ಬರುತ್ತೆ. ಮತ್ತು ಕೃತಿಕಾ ನಕ್ಷತ್ರದ ಜೊತೆ ಚಂದ್ರನಿದ್ದಾಗ ಕಾರ್ತೀಕ ಮಾಸ ಬರುತ್ತೆ. ಮೃಗಶಿರ ನಕ್ಷತ್ರದ ಜೊತೆ ಚಂದ್ರನಿದ್ದಾಗ ಮಾರ್ಗಶಿರ ಮಾಸ ಬರುತ್ತೆ. ಜ್ಯೇಷ್ಠ ನಕ್ಷತ್ರದ ಜೊತೆ ಚಂದ್ರನಿದ್ದಾಗ ಜ್ಯೇಷ್ಠ ಮಾಸ ಬರುತ್ತೆ. ಪೂರ್ವಾಷಾಢದೊಂದಿಗೆ ಚಂದ್ರನಿದ್ದಾಗ ಆಷಾಢ ಮಾಸ ಬರುತ್ತೆ. ಹಾಗಾಗಿ ಈ ಒಂದು ನಕ್ಷತ್ರ ಅಂದರೆ ಪೂರ್ವಾಷಾಢದ ನಕ್ಷತ್ರ ಹುಣ್ಣಿಮೆಯ ದಿನ ಚಂದ್ರನೊಟ್ಟಿಗೆ ಸೇರೋದ್ರಿಂದ ನಮಗೆ ಆಷಾಢ ಮಾಸ ಪ್ರಾರಂಭ ಆಗುತ್ತೆ. ಇದೇ ಪ್ರಕಾರವಾಗಿ ಪ್ರತಿ ಮಾಸಗಳು ಅಂದರೆ ಪ್ರತಿ ತಿಂಗಳೂ ಇದೇ ಪ್ರಕಾರವಾಗಿ ಪ್ರಾರಂಭ ಆಗೋದ್ರಿಂದ ನಮಗೆ ಆಯಾ ನಕ್ಷತ್ರಗಳು ಚಂದ್ರನೊಟ್ಟಿಗೆ ಸೇರೋದ್ರಿಂದ ನಮಗೆ ಆಯಾ ಮಾಸ ಶುರುವಾಗುತ್ತೆ. ಹೀಗೆ ನಾವು ಮಾಸಗಳನ್ನು ಆಚರಣೆ ಮಾಡ್ತೀವಿ. ಇನ್ನು ಮೊದಲಿಗೆ ಹೇಳಿದಾಗೆ ಈ ಒಂದು ತಿಂಗಳು ಆಷಾಢ ಮಾಸ ಅಶುಭ ಮಾಸ ಅನ್ನೋದು ಯಾವ ಶಾಸ್ತ್ರದಲ್ಲೂ ಉಲ್ಲೇಖ ಇಲ್ಲ ಸ್ನೇಹಿತರೆ. ಅಶುಭ ಮಾಸ ಅಲ್ಲ, ಕೆಲವೊಂದು ನಿಯಮಗಳನ್ನು ಹಿರಿಯರು ಮಾಡಿರ್ತಕ್ಕಂಥದ್ದು. ಮದುವೆಯಾದಂತಹ ಮೊದಲನೇ ವರ್ಷ ಅತ್ತೆ ಸೊಸೆ ಒಟ್ಟಿಗೆ ಇರಬಾರ್ದು, ಇದೆಲ್ಲ ಕೆಲವೊಂದು ನಿಯಮಗಳನ್ನು ಮೊದಲಿನಿಂದನೂ ಪಾಲಿಸ್ಕೊಂಡು ಬಂದಿರತಕ್ಕಂಥ ನಿಯಮಗಳು ಅಷ್ಟೇ ಹೊರತಾಗಿ ಒಂದು ಆಷಾಢ ಮಾಸ ಅಶುಭ ಅಂತ ಎಲ್ಲೂ ಶಾಸ್ತ್ರಗಳಲ್ಲಿ ಉಲ್ಲೇಖವನ್ನು ಮಾಡಿಲ್ಲ. ಈ ಮಾಸದಲ್ಲಿ ನಮಗೆ ಚಾತುರ್ಮಾಸ್ಯ ಶುರುವಾಗೋದ್ರಿಂದ ಚಾತುರ್ಮಾಸ್ಯ ಕಾಲ ಭಗವಂತನು ನಿದ್ರಿಸುವಂತಹ ಕಾಲ. ಹಾಗಾಗಿ ನಾವು ಶುಭ ಕಾರ್ಯಗಳನ್ನು ಮಾಡಿದ್ರೆ ನಮಗೆ ದೇವಾನ್ ದೇವತೆಗಳ ಆಶೀರ್ವಾದ, ಭಗವಂತನ ಆಶೀರ್ವಾದ ಸಿಗೋದಿಲ್ಲ. ಆದ ಕಾರಣ ಈ ಒಂದು ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಇನ್ನು ವಿಶೇಷವಾಗಿ ನಾವು ಆಷಾಢ ಮಾಸದಲ್ಲಿ ಶುಕ್ರವಾರ, ಆಷಾಢ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ, ತುಂಬ ವಿಶೇಷತೆ ಇದೆ. ಮತ್ತು ಗುರು ಪೌರ್ಣಿಮಾವನ್ನು ಮಾಡ್ತೀವಿ. ಇನ್ನು ಯತಿಗಳು ಚಾತುರ್ಮಾಸ್ಯ ಪ್ರಾರಂಭ ಮಾಡುವಂಥ ಕಾಲ ಇದು. ಇನ್ನು ದೀರ್ಘ ಸೌಮಂಗಲ್ಯತ್ವಕ್ಕಾಗಿ ನಾವು ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ಪೂಜೆಯನ್ನು ಮಾಡ್ತೀವಿ, ವ್ರತವನ್ನು ಮಾಡ್ತೀವಿ. ಇಷ್ಟೆಲ್ಲ ನಾವು ಪೂಜೆಗಳನ್ನು ಮಾಡ್ತಾ ಇರ್ತೀವಿ. ಆದ ಕಾರಣ ಈ ಒಂದು ಆಷಾಢ ಮಾಸವನ್ನು ನಿಷಿದ್ಧ ಮಾಸ ಅಂತ ಯಾರೂ ತಿರಸ್ಕಾರ ಮಾಡಬಾರ್ದು. ಎಲ್ಲರೂ ಭಗವಂತನ ಪ್ರೀತಿಗಾಗಿ ಆದಷ್ಟು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡೋದು ತುಂಬ ಉತ್ತಮ, ಹೆಚ್ಚಿನ ಫಲವನ್ನು ನಾವು ಪಡಿಬೋದು. ಇದಿಷ್ಟು ಆಷಾಢ ಮಾಸದ ಮಹತ್ವ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ನಿಮಗೆ ಚಾತುರ್ಮಾಸ್ಯದ ವ್ರತಗಳು, ಯಾವ್ಯಾವ ದಾನಗಳನ್ನು ಕೊಡಬೇಕು ಅದನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ಯಾವ್ಯಾವ ಹಬ್ಬಗಳು ಬರುತ್ತೋ ಆ ಹಬ್ಬಗಳ ವಿವರಣೆಯನ್ನು ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹರೇ ಶ್ರೀನಿವಾಸ.